Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ನಾನು ಬಿಸಿಬೇಳೆ ಬಾತನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. vlog ಜೊತೆಗೆ ಒಂದು ರೆಸಿಪಿನ ಶೇರ್ ಮಾಡಿದ್ರಾಯ್ತು ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿರಿ, ಒಂದು 10 ನಿಮಿಷದ ಮುಂಚೆ ಒಂದು ಕಪ್ಪು ಬೇಳೆ, ಒಂದು ಕಪ್ಪು ಅಕ್ಕಿನ ತೊಳೆದು ನೆನೆಸಿಟ್ಟಿದ್ದೆ. ಅದಕ್ಕೆ ಈಗ ಒಂದು ಕಪ್ಪಷ್ಟು ಬಟಾಣಿ, ಒಂದು ಕಪ್ಪು ಬೀನ್ಸು, ನವಿಲು ಕೋಸು ಒಂದು, ಆಮೇಲೆ ಒಂದು ಎರಡು ಆಲೂಗಡ್ಡೆ, ಒಂದು ಎರಡು ಚಿಕ್ಕು ಕ್ಯಾರೆಟನ್ನು ಹೆಚ್ಚಿ ನೀಟಾಗಿ ತೊಳೆದು ಇವಾಗ ನಾನು ಕುಕ್ಕರ್ಗೆ ಹಾಕೊಳಕತ್ತೀನಿ ಅಕ್ಕಿ ಬ್ಯಾಳೆ ಜೊತೆಗೆ ಫ್ರೆಂಡ್ಸ್. ಸಪ್ರೇಟಾಗಿನೂ ಬೇಯಿಸ್ಕೋಬೋದು ಟೈಮ್ ಇದ್ರೆ. ಟೈಮ್ ಇಲ್ದಾಗ ನಾನು ಈ ರೀತಿ ಮಾಡ್ತೀನಿ ಫ್ರೆಂಡ್ಸು. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬೇಳೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿರ್ತೈತಿ, ಮಿಕ್ಸ್ ಆಗಿರುತ್ತೆ ನೋಡಿರಿ. ಮಿಕ್ಸ್ ಆಗಿ ಬೆಂದಿರುತ್ತಲ್ಲ, ಅದು ರುಚಿ ಇನ್ನೂ ಚೆನ್ನಾಗಿರ್ತೈತಿ. ಹಾಗಾಗಿ ಈ bisibele bathಗೆ ನಾನು ಈಗ ಆಲ್ರೆಡಿ 2 ಕಪ್ಪಷ್ಟು, 2 ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೆ. ಮತ್ತು ಒಂದು ಗ್ಲಾಸಷ್ಟು ನೀರು ಹಾಕಿದೆ, ಒಂದು 3 ಗ್ಲಾಸಷ್ಟು ನೀರು ಹಾಕೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಎಣ್ಣೆ ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ನಂಗೆ bisibele bath ಮಾಡಿದೆಯಪ್ಪ ಅಂತಂದ್ರೆ ನವಿಲು ಕೋಸು ಹಾಕ್ತೀನಿ. ಯಾಕಂದ್ರೆ ನವಿಲು ಕೋಸು bisibele bath ಜೊತೆಗೆ ಸೂಪರಾಗಿರ್ತೈತಿ. ತಿನ್ನಬೇಕಾದ್ರೆ ಕ್ರಂಚಿಯಾಗಿ ನೀರು ಬಿಟ್ಕೊತೈತಿ ಅದು ಬಾಯಲ್ಲಿ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಫ್ರೆಂಡ್ಸ್. ನೀವು ಯಾರಾದರೂ ನವಿಲು ಕೋಸು ಹಾಕಿಲ್ಲ ಅಂತಂದ್ರೆ ಒಂದ್ಸಲ ಹಾಕಿ ನೋಡಿರಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಲೂಗಡ್ಡೆ, ಕ್ಯಾರೆಟು, ಬೀನ್ಸ್ ಅಂತೂ ಎಲ್ಲರೂ ಹಾಕ್ತಾರೆ. ಈ ನವಿಲು ಕೋಸು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಅರಿಶಿನ, ಎಣ್ಣೆ ಹಾಕಿ ಎಲ್ಲ ಮಿಕ್ಸ್ ಮಾಡಿಕೊಂಡೆ. ಒಂದು ಸಲ ಮಿಕ್ಸ್ ಮಾಡಿ ಈಗ ಮುಚ್ಚಳನ ಮುಚ್ಚಿ ಒಂದು 3ರಿಂದ 4 ವಿಸಲ್ ಕೂಗ್ಸಿದ್ರೆ ಬ್ಯಾಳಿ ಮತ್ತು ಅಕ್ಕಿ ತರಕಾರಿ ಎಲ್ಲ ನೀಟಾಗಿ ಬೆಂದಿರ್ತೈತಿ ಫ್ರೆಂಡ್ಸ್. ಈಗ ಬೇಯಿಸಿದಾದ್ಮೇಲೆ ನೋಡಿರಿ, ನಾನು ತೆಳಗಿಳಿವಿದೆ ಅದನ್ನು. ಒಂದು 3 ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ಅದಾದಮೇಲೆ ಈಗ ಒಂದು ಕಡಾಳ್ಗಿಗೆ ನಾನು ಒಂದು 3 ಸ್ಪೂನಷ್ಟು ಎಣ್ಣೆ, 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡಿನಿ. ತುಪ್ಪನ ಇವಾಗಲೂ ಹಾಕ್ಕೋಬೋದು, ಇಲ್ಲಾಂದರೆ ಲಾಸ್ಟಲ್ಲಿನೂ ಹಾಕ್ಕೋಬೋದು. ನಾನು ಇವಾಗಲೇ ಒಗ್ಗರ್ಣೆಗೆನ ಹಾಕ್ಕೊಂಡಿನಿ ಫ್ರೆಂಡ್ಸ್. ಎಣ್ಣೆ ಮತ್ತು ತುಪ್ಪ ಬಿಸಿ ಆದಮೇಲೆ ಈಗ ನಾನು ಸ್ವಲ್ಪ ಸಾಸಿವೆನ ಹಾಕ್ಕೊಳಕತ್ತೀನಿ ನೋಡಿರಿ. ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿನಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ಸಾಸಿವೆ ಚಿಟಪಟ ಅಂದಮೇಲೆ ಇಲ್ಲಿ ನೋಡ್ಬೋದು ಒಂದಿಷ್ಟು ಕರಿಬೇವು ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ ಹಾಕ್ಕೊಂಡಿನಿ. ಒಂದು ಮೀಡಿಯಮ್ ಸೈಜು, ಇದು ಬಿಗ್ ಸೈಜ್ ಈರುಳ್ಳಿನ ಹಾಕ್ಕೊಂಡಿನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ಹಾಕ್ಕೋಬೋದು. ಹಾಕ್ಕೊಂಡ್ರೂ ಟೇಸ್ಟ್ ಚೆನ್ನಾಗಿರುತ್ತೆ, 2 ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನು ನೀಟಾಗಿ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಕಲರ್ ಬರಬೇಕು, ಕಂದು ಬಣ್ಣ ಅಂತಾರಲ್ಲ, ಆ ಕಲರ್ ಬಂತು ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸು ಬಿಸಿಬೇಳೆ ಬಾತದು. ಸ್ವಲ್ಪ ಎಣ್ಣೆ ಮತ್ತು ತುಪ್ಪ ಮುಂದೆ ಇತ್ತಪ್ಪ ಅಂತಂದ್ರೆ ಭಾಳ ರುಚಿಯಾಗಿರ್ತೈತಿ bisibele bath. ಈಗ ನೋಡ್ಬೋದು ಈರುಳ್ಳಿ ಫ್ರೈ ಆಗ್ತಾಯಿದೆ ಫ್ರೆಂಡ್ಸು. ಫ್ರೈ ಆದಮೇಲೆ ನಾನು 2 ಟೊಮೆಟೊನ ಹೆಚ್ಕೊಂಡಿದ್ದೀನಿ. ಅಂದರೆ ಚಿಕ್ಕ ಚಿಕ್ಕದು ಮೀಡಿಯಮ್ ಸೈಜ್ 2 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಇವಾಗ ಅದನ್ನು ಕೂಡ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಬೇಗನೆ ಫ್ರೈ ಆಗಬೇಕು ಅಂತಂದ್ರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನನೂ ಹಾಕ್ಕೋಬೋದು. ಅಂದ್ರೆ ಬೇಗ ಮೆತ್ತಗಾಗುತ್ತೆ ಫ್ರೆಂಡ್ಸು, ಹುಳಿ ಬಿಟ್ಕೊತೈತಿ ಟೊಮೆಟೊ. ಕೆಲವೊಬ್ಬರು ಏನು ಮಾಡ್ತಾರೆ, ನಿಂಬೆ ಇದು ಹುಣಸೆ ಹಣ್ಣಿನ ರಸ ಹಾಕ್ಕೊತಾರೆ. ಹುಣಸೆ ಹಣ್ಣಿನ ರಸ ಜಾಸ್ತಿ ನಾನು ಯೂಸ್ ಮಾಡಲ್ಲ ಈ ಬಿಸಿಬೇಳೆ ಬಾತ್ಗೆ. ಹಂಗಾಗಿ ಟೊಮೆಟೊ 2 ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ನಾನು ಹುಣಸೆ ಹುಳಿನ ಇದು ಏನಪ್ಪ ಅಂದರೆ ನಿಂಬೆ ಹಣ್ಣನ್ನು ಹಿಂಡ್ಕೊತೀನಿ. ಈಗ ನೋಡ್ಬೋದು ಕಲ್ಲುಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊತಾ ಇದ್ದೀನಿ. ಬೇಕಂದ್ರೆ ಆಮೇಲೆ ನಾವು ಇನ್ನೂ ನೀರು ಆ್ಯಡ್ ಮಾಡ್ತೀವಿ ನೋಡಿರಿ, ಆವಾಗ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಬೇಕಂದ್ರೆ ಆವಾಗ ಟೇಸ್ಟ್ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೋದು ಫ್ರೆಂಡ್ಸ್. ಇವಾಗ ಸ್ವಲ್ಪ ಹಾಕ್ಕೊಂಡಿನಿ, ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಟೊಮೆಟೊ ಮೆತ್ತಗಾಗುತ್ತೆ ಉಪ್ಪು ಮತ್ತು ಅರಿಶಿನ ಹಾಕಿದ್ರೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ ಫ್ರೆಂಡ್ಸ್. ಇವಾಗ ನೋಡಿರಿ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಏನಪ್ಪ ಅಂತಂದರೆ ನಾನೀಗ ಇದು ಟೊಮೆಟೊ ಫ್ರೈ ಆದಮೇಲೆ bisibele bath ಪೌಡ್ರು ಒಂದು 4 ಸ್ಪೂನಷ್ಟು ಹಾಕ್ಕೊಂಡೀನಿ. ಇನ್ನೇನು ಖಾಲಿ ಆಗ್ತಾ ಬಂದಿತ್ತು ಪ್ಯಾಕೆಟಲ್ಲಿ MTRದು bisibele bath ಪೌಡ್ರು. ಮನೇಲಿ ಮಾಡಿಲ್ಲ ನಾನು, ಯಾವಾಗಲೂ ಹೊರಗಡೆಯಿಂದನೇ ತರ್ತೀನಿ. ಯಾಕಂದ್ರೆ ಮನೇಲಿ ಮಾಡೋಕೆ ಅಷ್ಟು ಟೈಮ್ ಇರಲ್ಲ ನಮಗೆ, ಹಂಗಾಗಿ ಮನೇಲಿ ಮಾಡಿಲ್ಲ. ಮಾಡಿಟ್ಕೊಂಡ್ರೆ ತುಂಬ ಒಳ್ಳೆಯದು, ಮನೇಲೇ ಆರೋಗ್ಯಕರವಾಗಿರ್ತೈತಿ, ಹೆಲ್ದಿಯಾಗಿರುತ್ತೆ, ಸ್ವಚ್ಛವಾಗಿರ್ತೈತಿ ಎಲ್ಲದು ನಮ್ಮ ಕಣ್ಣೆದುರಿಗಿನ ನಾವು ಮಾಡ್ಕೊಂಡಿರ್ತೀವಿ. ಇದನ್ನು ಯಾವಾಗ ಮಾಡಿರ್ತಾರೋ ಏನೋ ಗೊತ್ತಿಲ್ಲ, ಆದ್ರೂ ನನಗೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು bisibele bath ಪೌಡ್ರು ಹೊರಗಡೆಯಿಂದನೇ ತರ್ತೀನಿ ಫ್ರೆಂಡ್ಸ್. MTR bisibele bath powder ಸೂಪರಾಗಿರ್ತೈತಿ, ಚೆನ್ನಾಗಿರುತ್ತೆ ಟೇಸ್ಟ್. ಈಗ ಅದನ್ನು ಪೌಡ್ರ್ ಹಾಕಿದ ಮೇಲೆ ನೀಟಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಬಿಟ್ಕೊಳೋವರೆಗೂ. ಎಣ್ಣೆ ಬಿಟ್ಕೊಳೋವರೆಗೂ ಫ್ರೈ ಮಾಡ್ತಾ ಇದ್ದೆ ನಾನು. ಅಲ್ಲಿ ಒಲೆನ ಆಫ್ ಮಾಡಿಬಿಟ್ಟು ಈಗ ಕುಕ್ಕರಲ್ಲಿ ಅಕ್ಕಿ, ಬ್ಯಾಳಿ, ತರಕಾರಿ ಎಲ್ಲನೂ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ವಿಷಲ್ ಹೋಯಿತು. ವಿಷಲ್ ಹೋದ್ಮೇಲೆ ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ. ಸ್ವಲ್ಪ ನಾವು ಕುದಿಸ್ಬೇಕಾದ್ರೆ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ ವಿಷಲ್ ಕೂಗ್ಸೋದ್ಕಿಂತ ಮುಂಚೆ. ಅಂದರೆ ನೀರು ನೀರಾಗಿರುತ್ತೆ, ಇಲ್ಲಾಂದ್ರೆ ಗಟ್ಟಿ ಗಟ್ಟಿ ಆಗಿಬಿಡ್ತೈತಿ. ಹಾಗಾಗಿ ನಾವೊಂದು ಗ್ಲಾಸಷ್ಟು ಎಕ್ಸ್ಟ್ರಾ ಹಾಕ್ಕೊಂಡಿದ್ದು ನೋಡಿರಿ. ಅಷ್ಟೊಂದು ಏನು ಗಟ್ಟಿಯಾಗಿಲ್ಲ, ಸಾಫ್ಟಾಗಿ ಐತಿ ಎಲ್ಲ ತರಕಾರಿ, ಬ್ಯಾಳಿ, ಅಕ್ಕಿ. ಈಗ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಈ ಅಕ್ಕಿ, ಬ್ಯಾಳಿ, ತರಕಾರಿನೆಲ್ಲ ಕಡಾಳ್ಗಿಗೆ ಹಾಕ್ಕೊತೀನಿ ಫ್ರೆಂಡ್ಸ್. ಅಂದ್ರೆ ನಮಗೆ ಬಿಸಿನೀರು ಕಾಸ್ಕೊಳಕ್ಕೆ ಈಸಿ ಆಗುತ್ತೆ. ಕಡಾಳ್ಗಿ ಮತ್ತು ಬೇರೆ ಇನ್ನೊಂದು ಪಾತ್ರೆ ಮಾಡೋದಕ್ಕಿಂತ ಈ ರೀತಿ ನಾವು ಅದು ಎಲ್ಲನೂ ಕಡಾಳ್ಗಿ ಮಸಾಲೆ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕುಕ್ಕರಲ್ಲಿ ನೀರು ಇಟ್ಕೊಂಡು ಕುದಿ ಕುದಿ ನೀರನ್ನು ಹಾಕ್ಕೋಬೇಕು ಫ್ರೆಂಡ್ಸ್. ತಣ್ಣೀರು ಹಾಕಿದ್ರೆ ಅಷ್ಟು ರುಚಿ ಇರೋಂಗಿಲ್ಲ, ರುಚಿನೇ ಹೋಗಿಬಿಡ್ತೈತಿ ತಣ್ಣೀರು ಹಾಕಿದ್ರೆ. ಕುದಿ ಕುದಿ ನೀರನ್ನು ಹಾಕ್ಕೊತೀನಿ ಫ್ರೆಂಡ್ಸು. ನೋಡ್ಬೋದು ಈಗ ಕುಕ್ಕರ್ನಲ್ಲಿರುವಂಥ ಎಲ್ಲನೂ ತರಕಾರಿ ಅಕ್ಕಿ ಬ್ಯಾಳಿನ ಕಡಾಳ್ಗಿಗೆ ಹಾಕ್ಕೊಳಕತ್ತೀನಿ ಫ್ರೆಂಡ್ಸು. ಒಂದು ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತೆ bisibele bath ಅಂದರೆ. ನಮ್ಮ ಮನೇಲಿ ನಮ್ಮ ತಂಗಿ ಮೊನ್ನೆ ನಾನು ಮಾಡಿದ್ದೆ, ನಮ್ಮ ತಂಗಿ ಆಕಿಗೆ ಉಳಿಲೇ ಇಲ್ಲ, ಆಕೆ ತಿನ್ನಂಗಿಲ್ಲಲ್ಲ, ಹಂಗಾಗಿ ಆಕಿದು ಲೆಸ್ ಅಂದರೆ ಕೌಂಟ್ ಮಾಡಿದ್ದಿಲ್ಲ ನಾನು, ಆಕಿನ ಹೇಳಿ ಬಿಟ್ಟು ಮಾಡಿದ್ದೆ. ಎಲ್ಲರಿಗೆ ಕರೆಕ್ಟಾಗಿತ್ತು, ಬಟ್ ಆಕಿಗೆ ಉಳಿದಿದ್ದಿಲ್ಲ. ಮೊನ್ನೆ ಮಾಡಿದ್ಲು ಸಾಲಿಲ್ಲಲ್ಲ, ಹಾಗಾಗಿ ಇನ್ನೊಂದು ಸಲ ಮಾಡಕ್ಕೆ ನಾನು ತಿಂತೀನಿ ಅಂತಂದ್ಲು. ಹಾಗಾಗಿ ಮತ್ತೆ ನಾನು ಸ್ಯಾಟರ್ಡೆ ದಿವಸ ಮಾಡಿದ್ದೆ ಫ್ರೆಂಡ್ಸ್. ನೋಡ್ಬೋದು ಬೆಳಿಗ್ಗೆ ನಾಷ್ಟಕ್ಕೆ ಸ್ಯಾಟರ್ಡೆ ದಿವಸ ಅಲ್ಲಿ ನೋಡ್ಬೋದು. ಕ್ಲಾಸ್ ಕೇಳ್ಕೊತ ಅಡುಗೆ ಮಾಡ್ತಾಯಿರ್ತೀನಿ ಹೆಡ್ಫೋನ್ ಹಾಕ್ಕೊಂಡು. ಎಷ್ಟು ನನಗೆ ಅದನ್ನು ಕೇಳ್ಕೊಳೋ ಅಷ್ಟು ಇದು ಇರುತ್ತೆ ನೋಡಿರಿ, ಪೇಷನ್ಸ್ ಅಷ್ಟು ಕೇಳಿಸ್ಕೊತೀನಿ. ಆಮೇಲೆ ನಾನು ಮತ್ತೆ ಇನ್ನೂ ಒಂದು ಸಲ ಹಾಕ್ಕೊಂಡು ಮತ್ತೊಂದು ಸಲ ಕೇಳಿಸ್ಕೊತೀನಿ, ಅಂದ್ರೆ ಅವಾಗ ಪರ್ಫೆಕ್ಟ್ ಆಗಿರ್ತೈತಿ. ನೋಡ್ಬೋದು ಕುಕ್ಕರ್ನ್ಯಾಗ ಬಿಸಿ ಬಿಸಿ ನೀರು ಅಂದರೆ ಕುದಿಬೇಕು, ಅವು ಕುದಿ ಬಂದಿರಬೇಕು ಅಂಥ ನೀರು ಹಾಕ್ಕೋಬೇಕು. ಸುಮ್ಮನೆ ಉಗುರು ಬೆಚ್ಚಗೆ ಮಾಡಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಂಗಿಲ್ಲ, ಕುದಿ ಕುದಿ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಮತ್ತು ನಾನು ಅಕ್ಕಿದು ಅದನ್ನೆಲ್ಲ ಮಸಾಲೆನ ಮಿಕ್ಸ್ ಮಾಡ್ಕೊತೀನಿ ನೀಟಾಗಿ. ಒಂದು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ವಿ ಅಂದ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ. ಹಸಿ ಬಟಾಣಿ ಕಾಳು ಹಾಕಿದ್ದು ನೋಡಿರಿ ಇನ್ನೂ ಚೆನ್ನಾಗಿತ್ತು. ಒಗ್ಗರಣೆಗೆ ನಾವು ಗೋಡಂಬಿನೂ ಹಾಕ್ಕೋಬೋದು, ಶೇಂಗಾ ಕಾಳು ಹಾಕ್ಕೋಬೋದು. ಗೋಡಂಬಿ ಹಾಕಕ್ಕೆ ನಂಗೆ ನೆನಪಾಗಿಲ್ಲ ಫ್ರೆಂಡ್ಸು, ಮನೇಲಿ ಗೋಡಂಬಿ ಇತ್ತು, ಬಟ್ ಸ್ಕಿಪ್ ಆಯ್ತು, ಅದು ನನಗೆ ನೆನಪಾಗಲಿಲ್ಲ. ಬಿಸಿನೀರು ಕಾಸಿ ಇಟ್ಕೊಂಡಿದ್ದೆ, ಒಂದು 4 ಗ್ಲಾಸಷ್ಟು ಬಿಸಿನೀರು ಕಾಸಿ ಇಟ್ಕೊಂಡಿದ್ದೆ. ಎಷ್ಟು ಬೇಕೋ ಅಷ್ಟು ನೋಡಿ ನೋಡಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದೇ ಸಮನಾಗಿ ನಾವು ನೀರು ಹಾಕಿಬಿಟ್ವಿ ಅಂತಂದ್ರೆ ಆಮೇಲೆ ಅದು ತೀರ ನೀರಾಯಿತು ಅಂದ್ರೆ ಅಷ್ಟು ಚೆನ್ನಾಗಿರಲ್ಲ, ತೀರ ಗಟ್ಟಿ ಆದರೂ ಚೆನ್ನಾಗಿರಲ್ಲ. ಹಂಗಾಗಿ ಫಸ್ಟ್ ಒಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿದೆ, ಮತ್ತೊಂದು ಸ್ವಲ್ಪ ಗಟ್ಟಿ ಅನ್ನಿಸ್ತು. ಆಮೇಲೆ ಮಿಕ್ಕಿದ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದ್ರೆ ಸಾಕು. ಈ ಸ್ಟೀಲಿನ ಕಡಾಯಿ ಒಳಗೆ ಒಂದು ಸ್ವಲ್ಪ ಆಗಾಗ ಕೈ ಆಡಿಸ್ಕೊತಾನೆ ಇರಬೇಕು, ಇಲ್ಲಾಂದ್ರೆ ತಳ ಹಿಡಿದು ಬಿಡುತ್ತೆ, ಗಟ್ಟಿ ಇರ್ತೈತೆ ನೋಡಿರಿ. ಹಾಗಾಗಿ ಬ್ಯಾಳೆ ಹಾಕಿರ್ತೀವಿ, ತಳ ಹಿಡಿಯೋವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ಈ ರೀತಿ ಮಿಕ್ಸ್ ಮಾಡ್ಕೊತ ಇರಬೇಕು. ಎಷ್ಟು ಚೆನ್ನಾಗಿ ಬಂದೈತಿ ನೋಡಿರಿ ಫ್ರೆಂಡ್ಸ್, ರುಚಿ ಅಂತೂ ಅಷ್ಟು ಸಖತ್ತಾಗಿತ್ತು. ಇದ್ರ ಜೊತೆಗೆ ಮೊಸರು ಬಜ್ಜಿನೂ ಮಾಡ್ಕೋಬೋದು, ಇಲ್ಲಾಂದರೆ ಏನಪ್ಪ ಅಂದರೆ ಬೂಂದಿ ಕಾಳು ಹಾಕ್ಕೋಬೋದು ಫ್ರೆಂಡ್ಸ್. ನೋಡಿರಿ ಈಗ ನಾನು ಒಂದು ಅರ್ಧ ಲಿಂಬೆಹಣ್ಣು ಹೋಳಿನಷ್ಟು ಹಿಂಡ್ಕೊಳಕತ್ತೀನಿ, ಚೆನ್ನಾಗಿರುತ್ತೆ. ಹುಣಸೆಹಣ್ಣು ಇಷ್ಟಪಡದೇ ಇರೋರು ಈ ರೀತಿ ನಿಂಬೆಹಣ್ಣನ್ನು ಹಾಕ್ಕೊಂಡ್ರೆ ಅದರದ್ದು ಟೇಸ್ಟ್ ಚೆನ್ನಾಗಿರ್ತೈತಿ.
ಹುಣಸೆ ಹಣ್ಣಿಂದು ಇಷ್ಟ ಆಗುತ್ತೆ ಕೆಲವೊಬ್ಬರಿಗೆ, ಬಟ್ ನಮಗೆ ನಮ್ಮ ಮನ್ಯಾಗ ಹುಣಸೆ ಹಣ್ಣು ಅಷ್ಟು ಇಷ್ಟ ಆಗಂಗಿಲ್ಲ. ಹಾಗಾಗಿ ನಾನು ನಿಂಬೆ ಹಣ್ಣನ್ನು ಹಿಂಡೀನಿ. ಹದವಾಗಿ ಬಂದೈತೆ ನೋಡಿರಿ ಫ್ರೆಂಡ್ಸ್. ಈಗ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿತ್ತು ಕೊತ್ತಂಬರಿ ಸೊಪ್ಪು, ಫ್ರೆಶ್ ಆಗಿ ಸೂಪರಾಗಿತ್ತು. ಮ್ಯಾಗ ಹಾಕಿದ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್ಸ್. ಇವಾಗ ಒಂದು ಕುದಿ ಬಂತು, ಅದು ನಾನು ಒಲೆನ ಆಫ್ ಮಾಡಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಜಾಸ್ತಿನೂ ಕುದಿಸ್ಬಾರ್ದು ನಾವು ನೀರು ಎಲ್ಲ ಹಾಕಿದ ಮೇಲೆ, ಯಾಕಂದ್ರೆ ಗಟ್ಟಿ ಆಗ್ತಾ ಹೋಗುತ್ತೆ ಅದು. ಬಿಸಿ ಮಾಡ್ದಂಗೆಲ್ಲ ಮಾಡ್ದಂಗೆಲ್ಲ ಕುದಿಸ್ದಂಗೆಲ್ಲ ಗಟ್ಟಿ ಆಗುತ್ತೆ. ಹಾಗಾಗಿ ಇದು ಒಂದು ಹದವಾಗಿ ಬಂದಿರುವಂಥ bisibele bath. ಈ ಹದದಲ್ಲಿದ್ದರೆ ಸೂಪರಾಗಿರುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದೈತಿ ಫ್ರೆಂಡ್ಸ್. ತರಕಾರಿನೂ ಚೆನ್ನಾಗಿ ಬೆಂದಿರ್ತೈತಿ, ಮೆತ್ತಗೆ ಸಾಫ್ಟಾಗಿತ್ತು ಇರ್ತೈತಿ. ಈಗ ನಾವು ಲಾಸ್ಟಲ್ಲಿ ಬೇಕಂದರೆ ಮೇಲ್ಗಡೆ ತುಪ್ಪನ ಹಾಕ್ಕೋಬೋದು ಫ್ರೆಂಡ್ಸ್. ನಾನು ಒಂದು ಪ್ಲೇಟಿಗೆ ಹಾಕ್ಕೊಳಕತ್ತೀನಿ ನೋಡಿರಿ, ಎಷ್ಟು ಚೆನ್ನಾಗಿ ಬಂದೈತಿ ಫ್ರೆಂಡ್ಸ್. ನಿಮಗೇನಾದರೂ ಇವತ್ತಿನ ರೆಸಿಪಿ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಮೇಲ್ಗಡೆ ಬೂಂದಿ ಕಾಳನ್ನು ಹಾಕ್ತಾಯಿದ್ದೀನಿ. ಇದು ಈಗ ಫಸ್ಟ್ ನಮ್ಮ ನವ್ಯಾಗನ ತಿನ್ನೋದಕ್ಕೆ, ಆಕೆಗೆ ತಿನ್ನಿಸಿ ಆಮೇಲೆ ನಾನು ತಿನ್ನೋದು ಫ್ರೆಂಡ್ಸ್. ಈಗ ನೋಡ್ಬೋದು ನಾನು ಆಕೆಗೆ ತಿನ್ನಿಸಿದೆ, ನವ್ಯಾಗ ತಿನ್ನಿಸ್ಬಿಟ್ಟು ಆಮೇಲೆ ನಾನು ಹಾಕ್ಕೊಂಬಂದು ತಿನ್ನಾಕತ್ತೀನಿ. ಮತ್ತು ನಮ್ಮ ತಂಗಿನೂ ಹಾಕ್ಕೊಂಡು ತಿನ್ನಾಕತ್ತಿದ್ಲು. ನಮ್ಮ ಎತ್ತರವನ್ನು ತಿಂತಾ ಇದ್ದಾನೆ ನೋಡಿರಿ. ಮತ್ತು ನಮ್ಮ ನವ್ಯ ನನ್ನ ಹತ್ರ ಬಂದಳು. ಬಂದಮೇಲೆ ಆಕೆಗೆ ಒಂದು ಸ್ವಲ್ಪ ಚೇರ್ ಹಾಕಿ ಕುಂದ್ರಿಸಿ ತಿನ್ನಿಸಿದೆ ಫ್ರೆಂಡ್ಸ್. ಚೆನ್ನಾಗಾಗೈತಿ ಅಂತಂದ್ಲು ನಮ್ಮ ತಂಗಿ. ತುಪ್ಪ ಹಾಕೇನಿಲ್ಲ ಅಂತಂದ್ಲು. ಫಸ್ಟಿಗೆ ಹಾಕಿದ್ದೆ ನಾನು, ಆಮೇಲೆ ಲಾಸ್ಟಲ್ಲಿ ಮೇಲ್ಗಡೆ ಹಾಕಬೇಕಾಗಿತ್ತು ಇನ್ನೊಂದು ಸ್ವಲ್ಪ ತುಪ್ಪ. ಸ್ವಲ್ಪ ಹಾಕಿದ್ನೆಲ್ಲ, ಹಾಗಾಗಿ ಆಕೆಗೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಬೇಕಾಗಿತ್ತು ಅಂತಂದ್ಲು. ಬೇಕಂದ್ರೆ ಈಗ ಹಾಕ್ಕೋಬೋದು, ಹಾಕ್ಕೋರವ ಅಂತಂದೆ. ಆಕೆ ಏನು ಎದ್ದು ಹೋಗಿ ಹಾಕ್ಕೊಂಡು ತಿನ್ನಲಿಲ್ಲ, ಹಂಗೆ ತಿಂದ್ಲು. ಚೆನ್ನಾಗಾಗೈತೆ ಅಂದ್ಲು. ಇಲ್ಲಿ ನೋಡ್ಬೋದು ನವ್ಯಾಗ ಮತ್ತು ಹಂಗೆ ಒಟ್ಟು ಒಂದೊಂದು ತುತ್ತು ತಿಂತಾ ಇರ್ತಾಳೆ ಅವ್ರ ಕಡೆ ಇವ್ರ ಕಡೆ, ನಮ್ಮ ಮನೆಯವ್ರ ಜೊತೆಗೆ ನನ್ನ ಜೊತೆಗೆ ಫ್ರೆಂಡ್ಸ್. ಇಷ್ಟೆಲ್ಲ ಆಯಿತು, ಬೆಳಗಿನ ನಾಷ್ಟ ತಿಂತಾಯಿದ್ದೀವಿ. ಅದಾದಮೇಲೆ ನೋಡ್ಬೋದು ಮಧ್ಯಾಹ್ನ ನಾನು ನಂದು ಕಿವಿ ಓಲೆ ಡೈಲಿ ಯೂಸ್ ಮಾಡ್ತಿದ್ನಲ್ಲ, ಅದರದ್ದು ಕೆಳಗಡೆಲ್ದು ಅಂದರೆ ಮುತ್ತಿನ ಥರ ಇರುತ್ತೆ ನೋಡಿರಿ, ಲೋಲಕ್ ಥರ, ಅದು ಮುರಿದು ಹೋಗಿತ್ತು. ಅದನ್ನು ಹಾಕಿಬಿಟ್ಟು ಈ ಹೊಸದು ತೊಗೋಬೇಕು, ಇಲ್ಲಾಂದ್ರೆ ಅದನ್ನು ರಿಪೇರಿ ಮಾಡಿ ಕೊಡ್ತೀನಂದ್ರೆ ರಿಪೇರಿ ಮಾಡಿಸ್ಕೊಂಬರ್ಬೇಕು ಅಂತೇಳ್ಬಿಟ್ಟು ಹೊಂಟಿದ್ದೆ ಕೆಂಗೇರಿಗೆ. ಹಾಗೆ ನಾನು ತೋರಿಸ್ತಾ ಇದ್ದೀನಿ ನಿಮ್ಮ ಜೊತೆಗೆ, ಮುರಿದು ಹೋಗೈತಿ ಅದನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಆಮೇಲೆ ನಮಿತಂದು ಕೂಡ ಒಂದು ಜೊತೆ ರಿಂಗ್ ಆಕಿ ಬರ್ತಡಕ್ಕೆ ಈಗ 2 ವರ್ಷದ ಹಿಂದೆ ಕೊಡಿಸಿದ್ದೆ ನಾನು, 2 ವರ್ಷನ 3 ವರ್ಷದ ಹಿಂದೆ ಕೊಡಿಸಿದ್ದೆ. ಅದು ನೋಡಿರಿ ಈ ಥರ ಇತ್ತದು, ಅದು ಮುರಿದ್ಬಿಟ್ಟೈತಿ ಫ್ರೆಂಡ್ಸ್. ಇನ್ನೊಂದು ಅದನ್ನ ತೋರಿಸ್ತಾ ಇದ್ದೀನಲ್ಲ, ಅದೇ ಥರ ಇತ್ತು, ಮುರಿದೈತಿ.
ಆಕೆಗೆ ಬರ್ತಡಕ್ಕೆ ರಿಂಗ್ ಕೊಡ್ಸಿದ್ದು ನೋಡಿರಿ, ಅದು ಕೆಳಗಡೆಲ್ದು ಎಲೆ ಥರ ಡಿಸೈನ್ ಇತ್ತು, ಅದು ಕೂಡ ಮುರಿದೈತಿ. ಅದನ್ನೆಲ್ಲ ಹಾಕಿ ಬೇರೆ ತೊಗೋಬೇಕು ಅಂತಂದು ಹೊಂಟಿದ್ದೆ ಫ್ರೆಂಡ್ಸ್. ನಾನು ತೋರಿಸ್ತೀನಿ ನೋಡಿರಿ ಈಗ ಏನೇನು ತೊಗೊಂಬಂದೀನಿ ಏನೇನಿಲ್ಲ ಅಂತ ನಾನು ನೆಕ್ಸ್ಟು ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಈಗ ಇವತ್ತಿನ ವ್ಲಾಗಲ್ಲೇ ಶೇರ್ ಮಾಡ್ಕೋಬೋದಿತ್ತು, ಬಟ್ ವೀಡಿಯೋ ಲೆಂತ್ಸ್ ಜಾಸ್ತಿ ಆಗುತ್ತಾ, ಹಾಗಾಗಿ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿರಿ ಈ ಥರ ಎಲೆ ಇತ್ತದು, ಅದು ಮುರ್ಕೊಂಬಂದೈತಿ. ಆಕೆ ಹಾಕ್ಕೊಳಕನು ಮತ್ತು ಸ್ಕೂಲ್ನಾಗ ಕಳೆದು ಹೋದ್ಗಿದ್ದಿತ್ತು ಅಂತೇಳ್ಬಿಟ್ಟು ಹಾಕ್ಕೊತಿದ್ದಿಲ್ಲ. ಈಗ ಅದನ್ನು ಹಾಕಿ ಆಕೆಗೆ ಪಿರ್ಕಿದು ಸ್ಟಡ್ ಅಂತಾರೆ ನೋಡಿರಿ, ಅಂತ ತೊಗೊಂಬರ್ಬೇಕಂತ ಹೊಂಟಿದ್ದೀನಿ ಕೆಂಗೇರಿಗೆ. ಇಲ್ಲಿ ನೋಡ್ಬೋದು, ಮೊನ್ನೆ ಹೊಸಾವು ತೊಗೊಂಡಿದ್ನಲ್ಲ ನಾನು ಜುಮ್ಕಿನ, ಅದು ಯಾಕೋ ಏನೋ ಲೂಸಾಗಿ ಜುಮ್ಕಿ ಕೆಳಗಡೆಯಿಂದ ಬಿಚ್ಕೊಂಡು ಬಿಚ್ಕೊಂಡು ಬರಾಕತ್ತಿತ್ತು. ಅದನ್ನು ಕೂಡ ರಿಪೇರಿ ಮಾಡಿಸ್ಕೊಂಬರ್ಬೇಕು, ಇಲ್ಲಾಂದ್ರೆ ಎಕ್ಸ್ಚೇಂಜ್ ಮಾಡಬೇಕು ಅಂತ ಹೋದೆ. ಬಟ್ ಎಕ್ಸ್ಚೇಂಜ್ ಮಾಡಿದ್ರೆ ನಿಮ್ಗೆ ಮತ್ತೆ ಕೂಲಿ ಮತ್ತು ವೇಸ್ಟೇಜ್ ಕೊಡಬೇಕಾಗುತ್ತೆ ಬೇರೆ ತೊಗೊಂಡ್ರೆ ಅಂದರು. ಹಂಗಾಗಿ ಬೇಡ, ಇದನ್ನು ರಿಪೇರಿ ಮಾಡಿಕೊಟ್ಬಿಡ್ರಿ ಅಂದೆ, ರಿಪೇರಿ ಮಾಡಿಕೊಟ್ರು. ಈಗ ಇಲ್ಲಿ ನೋಡ್ಬೋದು, ಇದು ನನ್ನ ಚೈನು, ಫ್ಯಾನ್ಸಿ ಚೈನ್ ಇದು. ಕಾಲು ಕೆಳಗಡೆ ಇಳಿದು ಬರ್ತಾಯಿತ್ತು, ಲೂಸಾಗಿತ್ತು. ಹಾಗಾಗಿ ಅದು ಮತ್ತು ನವ್ಯ ನಮಿತನ ಚೈನ್ ಎಲ್ಲ ಹಾಕಿ ನಾನು ಒಂದು ಜೊತೆ ಕಾಲು ಚೈನ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟೇ ಇವತ್ತಿನ vlog. Thanks for watching.